ಮನೆಯ ಹೊಸ್ತಿಲನ್ನು ಅಪರಿಚಿತ ಇಲಿ ಎಲ್ಲಿಂದಲೋ ಬಂದು ಮತ್ತೆ ಮತ್ತೆ ಪ್ರವೇಶಿಸುತ್ತಿದ್ದರೆ, ಒಂದು ಬಾರಿ, ಎರಡು ಬಾರಿ, ಅನೇಕ ಬಾರಿ, ಇದು ಕೇವಲ ಒಂದು ಪ್ರಾಣಿಯ ಓಡಾಟವೇ ಅಥವಾ ಪ್ರಕೃತಿ ನಿಮಗೆ ಯಾವುದೋ ಆಳವಾದ ಸಂಕೇತವನ್ನು ಕಳುಹಿಸುತ್ತಿದೆ? ನಿಮ್ಮ ಮನೆಯ ಶಕ್ತಿಯಲ್ಲಿ ಯಾವುದಾದರೂ ಆಕರ್ಷಕ ಅಂಶವಿದೆ, ಅದನ್ನು ಆಕರ್ಷಿಸುತ್ತಿದೆ, ಅಥವಾ ನಿಮ್ಮ ಪಿತೃದೇವತೆಗಳು, ನಿಮ್ಮ ಪೂರ್ವಜರು ನಿಮ್ಮೊಂದಿಗೆ ಏನಾದರೂ ಹೇಳಲು ಬಯಸುತ್ತಿದ್ದಾರೆ? ಈ ರಹಸ್ಯವನ್ನು ನಿರ್ಲಕ್ಷಿಸಬೇಡಿ. ಈ ಸತ್ಯ 99% ಜನರಿಗೆ ತಿಳಿದಿರುವುದಿಲ್ಲ. ವಿಡಿಯೋ ಪೂರ್ತಿ ನೋಡಿ, ಏಕೆಂದರೆ ಅಪೂರ್ಣ ಜ್ಞಾನವು ಅಪಾಯಕಾರಿ. ಇಂದು ನಾನು ನಿಮಗೆ ಹೇಳಲು ಹೊರಟಿರುವ ವಿಷಯವು ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸಬಹುದು. ಇದು ಕೇವಲ ಒಂದು ಇಲಿಯ ಕಥೆಯಲ್ಲ. ಇದು ನಿಮ್ಮ ಭವಿಷ್ಯ, ನಿಮ್ಮ ಮನೆಯ ಸುಖ ಶಾಂತಿ ಮತ್ತು ನಿಮ್ಮ ಕರ್ಮಗಳ ಅರ್ಥವಾಗಿರಬಹುದು. ಈ ಯಾತ್ರೆ ಮುಗಿಯುವವರೆಗೆ ನನ್ನೊಂದಿಗೆ ಇರಿ, ಏಕೆಂದರೆ ಇಂದು ನಿಮಗೆ ಸಿಗುವ ಜ್ಞಾನ ಅಮೂಲ್ಯವಾದದ್ದು. ಬನ್ನಿ, ಈ ರಹಸ್ಯದ ಪದರಗಳನ್ನು ಒಂದೊಂದಾಗಿ ತೆರೆಯಲು ಪ್ರಾರಂಭಿಸೋಣ. ನಮ್ಮ ಸುತ್ತಲಿನ ಜೀವನ, ಈ ಪ್ರಕೃತಿ, ಈ ವಿಶ್ವ ಎಲ್ಲವೂ ಒಂದಕ್ಕೊಂದು ಸಂಬಂಧಿಸಿವೆ. ಪ್ರತಿ ಘಟನೆಯ ಹಿಂದೆ ಯಾವುದೋ ಒಂದು ಕಾರಣ ಅಡಗಿರುತ್ತದೆ. ಸಾಮಾನ್ಯ ಮನುಷ್ಯರಾದ ನಾವು ನಮ್ಮ ದೈನಂದಿನ ಜೀವನದಲ್ಲಿ ಅಷ್ಟಾಗಿ ಮುಳುಗಿರುತ್ತೇವೆ. ಈ ಸಂಕೇತಗಳನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ನಾವು ತರ್ಕ ಮತ್ತು ವಿಜ್ಞಾನದ ಜಗತ್ತಿನಲ್ಲಿ ಬದುಕುತ್ತೇವೆ. ಅಲ್ಲಿ ಪ್ರತಿಯೊಂದು ವಿಷಯಕ್ಕೂ ಭೌತಿಕ ಆಧಾರ ಬೇಕು. ಆದರೆ ನಮ್ಮ ಕಣ್ಣಿಗೆ ಕಾಣದ ಮತ್ತೊಂದು ಜಗತ್ತು ಕೂಡ ಇದೆ. ಅದು ಶಕ್ತಿಯ ಜಗತ್ತು, ಸಂಕೇತಗಳ ಜಗತ್ತು, ಆಧ್ಯಾತ್ಮಿಕ ಜಗತ್ತು. ನಮ್ಮ ಪ್ರಾಚೀನ ಹಿಂದೂ ಧರ್ಮದಲ್ಲಿ, ನಮ್ಮ ಶಾಸ್ತ್ರಗಳಲ್ಲಿ ಈ ಜಗತ್ತಿನ ರಹಸ್ಯಗಳು ಶತಮಾನಗಳ ಹಿಂದೆಯೇ ಬಹಿರಂಗಗೊಂಡಿವೆ. ಈ ಆಧ್ಯಾತ್ಮಿಕ ಜಗತ್ತಿನಲ್ಲಿ ಒಂದು ಪ್ರಮುಖ ಭಾಗವೆಂದರೆ ನಮ್ಮ ಸುತ್ತಮುತ್ತಲಿನ ಜೀವಿಗಳು. ಹಸು, ನಾಯಿ, ಕಾಗೆ, ಇರುವೆ ಮತ್ತು ಇಲಿ ಇವು ಕೇವಲ ಪ್ರಾಣಿಗಳಲ್ಲ. ಇವು ಸಂದೇಶವಾಹಕರು. ಇವು ಆ ಅದೃಶ್ಯ ಶಕ್ತಿಯ ದೂತರು. ಇವು ನಮಗೆ ಸಮಯಕ್ಕೆ ಅನುಗುಣವಾಗಿ ಬರಲಿರುವ ಒಳ್ಳೆಯ ಅಥವಾ ಕೆಟ್ಟ ಕಾಲದ ಬಗ್ಗೆ ಎಚ್ಚರಿಸುತ್ತವೆ. ಇಂದು ನಾವು ಇಲಿಯ ಬಗ್ಗೆ ಮಾತನಾಡುತ್ತಿದ್ದೇವೆ. ಇದು ಅತಿ ಚುರುಕಾದ ರಹಸ್ಯಮಯ ಜೀವಿಯಾಗಿದೆ. ಇದರ ಗ್ರಹಣ ಶಕ್ತಿಯೂ ಬಹಳ ತೀಕ್ಷ್ಣವಾಗಿದೆ. ಇಲಿಗೆ ಭವಿಷ್ಯದಲ್ಲಿ ನಡೆಯಲಿರುವ ಘಟನೆಗಳ ಬಗ್ಗೆ ಮೊದಲೇ ಊಹಿಸುವ ಸಾಮರ್ಥ್ಯವಿದೆ. ಇದು ಸಕಾರಾತ್ಮಕ ಮತ್ತು ನಕಾರಾತ್ಮಕ ಶಕ್ತಿಗಳನ್ನು ತಕ್ಷಣವೇ ಗುರುತಿಸಬಲ್ಲದು. ಆದ್ದರಿಂದ ಒಂದು ಇಲಿ ನಿಮ್ಮ ಮನೆಯನ್ನು ತನ್ನ ಆಶ್ರಯವನ್ನಾಗಿ ಮಾಡಿಕೊಳ್ಳಲು ಪ್ರಯತ್ನಿಸಿದರೆ, ಮತ್ತೆ ಮತ್ತೆ ನಿಮ್ಮ ಹೊಸ್ತಿಲಿಗೆ ಬಂದರೆ, ಅದನ್ನು ಕೇವಲ ಒಂದು ಸಂಯೋಗವೆಂದು ಭಾವಿಸಿ ಮರೆಯಬೇಡಿ. ಇದು ಒಂದು ಆಳವಾದ ಸಂಕೇತ. ಇದು ಒಂದು ಆಹ್ವಾನ. ನೀವು ನಿಲ್ಲಿಸಿ, ಯೋಚಿಸಿ, ಅರ್ಥ ಮಾಡಿಕೊಳ್ಳಬೇಕು. ಮೊದಲಿಗೆ ಇಲಿಯ ಸಂಬಂಧ ಯಾವ ದೇವಶಕ್ತಿಯೊಂದಿಗಿದೆ ಎಂದು ಅರ್ಥ ಮಾಡಿಕೊಳ್ಳುವುದು ಮುಖ್ಯ. ಇಲಿಯನ್ನು ಭಗವಂತ ಗಣೇಶನ ವಾಹನವೆಂದು ಪರಿಗಣಿಸಲಾಗುತ್ತದೆ. ಗಣೇಶನು ವಿಘ್ನ ನಿವಾರಕ. ಒಂದು ಇಲಿ ನಿಮ್ಮ ಮನೆಗೆ, ವಿಶೇಷವಾಗಿ ದೇವರ ಕೋಣೆಯ ಬಳಿ ಬಂದು ಯಾರಿಗೂ ಹಾನಿ ಮಾಡದೆ ಶಾಂತವಾಗಿ ಕಾಣಿಸಿಕೊಂಡರೆ ಅದು ಅತ್ಯಂತ ಶುಭ ಸಂಕೇತ. ಇದರರ್ಥ ಗಣೇಶನ ಕೃಪೆ ನಿಮ್ಮ ಮೇಲಿದೆ ಮತ್ತು ನಿಮ್ಮ ವಿಘ್ನಗಳು ನಿವಾರಣೆಯಾಗಲಿವೆ. ಇದು ಆಶೀರ್ವಾದ.
ಆದರೆ ಇಲಿಯ ಸಂಬಂಧ ದಾರಿದ್ರ್ಯ ದೇವತೆಯಾದ ಅಲಕ್ಷ್ಮಿಯೊಂದಿಗೂ ಇದೆ. ಇದು ವೈರುಧ್ಯವಂತೆ ಕಾಂಡರೂ ಇಲಿಯ ನಡವಳಿಕೆ ಮತ್ತು ಸಮಯ ಮುಖ್ಯ. ಶುಭ ಸಮಯ. ಗಣೇಶ ಚತುರ್ಥಿ ಅಥವಾ ದೀಪಾವಳಿಯಂದು ಶಾಂತ ಇಲಿ ಕಾಣಿಸಿಕೊಂಡರೆ ಅದು ಸಿದ್ಧಿ, ರಿದ್ಧಿ ಮತ್ತು ಲಕ್ಷ್ಮಿಯ ಆಗಮನದ ಸಂಕೇತ. ಅಶುಭ ನಡವಳಿಕೆ. ಆದರೆ ಅದೇ ಇಲಿಗಳು ಪ್ರತಿದಿನ ಬಂದು ಧಾನ್ಯವನ್ನು ತಿಂದರೆ, ಅಡುಗೆ ಮನೆಯಲ್ಲಿ ಆಹಾರ ಹಾಳು ಮಾಡಿದರೆ ಅಥವಾ ಬಟ್ಟೆ ಕಡಿದರೆ ಅದು ಅಶುಭ. ಇದು ದಾರಿದ್ರ್ಯದ ಸಂಕೇತ. ನಿಮ್ಮ ಮನೆಯ ಸಮೃದ್ಧಿ ಕ್ಷೀಣಿಸುತ್ತಿದೆ ಮತ್ತು ನಿಮ್ಮ ಹಣವು ಅನಾರೋಗ್ಯ ಅಥವಾ ವ್ಯರ್ಥ ವಿವಾದಗಳಲ್ಲಿ ಖರ್ಚಾಗುತ್ತಿದೆ ಎಂದು ಸೂಚಿಸುತ್ತದೆ. ಸಾರಾಂಶ: ಶಾಂತ ಇಲಿ ದೇವರ ಕೋಣೆ ಬಳಿ ಶುಭ, ನಾಶ ಮಾಡುವ ಇಲಿ ಅಡುಗೆ ಮನೆ ಅಶುಭ. ಪಿತೃಗಳ ಸಂದೇಶ. ಇಲಿಯ ಸಂಬಂಧ ಕೇವಲ ದೇವರುಗಳೊಂದಿಗೆ ಮಾತ್ರವಲ್ಲ, ನಮ್ಮ ಪೂರ್ವಜರ ಪಿತೃದೇವತೆಗಳ ಆತ್ಮಗಳೊಂದಿಗೂ ಇದೆ. ಅವರು ಅತೃಪ್ತರಾದಾಗ ಅಥವಾ ಏನಾದರೂ ಹೇಳಲು ಬಯಸಿದಾಗ ಅವರು ಇಲಿಯಂತಹ ಜೀವಿಗಳ ಮೂಲಕ ಬರಬಹುದು. ಒಂದು ನಿರ್ದಿಷ್ಟ ಇಲಿ ಪದೇ ಪದೇ ಬಂದರೆ ಅದು ನಿಮ್ಮ ಪೂರ್ವಜರ ಸಂದೇಶವಾಗಿರಬಹುದು. ಅವರು ಶ್ರಾದ್ದ ಅಥವಾ ದಾನವನ್ನು ಬಯಸುತ್ತಿರಬಹುದು. ಅಮಾವಾಸ್ಯೆಯಂದು ಪಿತೃಗಳಿಗಾಗಿ ಆಹಾರ ತೆಗೆದು ಇಲಿಗೆ ಹಾಕಿ ಮತ್ತು ದಾನ ಮಾಡಿ. ಇದರಿಂದ ಪಿತೃಗಳಿಗೆ ಶಾಂತಿ ಸಿಗುತ್ತದೆ. ಅವರ ಆಶೀರ್ವಾದದಿಂದ ಅಡೆತಡೆಗಳು ನಿವಾರಣೆಯಾಗುತ್ತವೆ. ಇಲಿಯ ಬಣ್ಣ ಮತ್ತು ಸಂಕೇತಗಳು. ಇಲಿಯ ಬಣ್ಣವು ಮುಖ್ಯ. ಕಪ್ಪು ಇಲಿ, ಇದನ್ನು ಸಾಮಾನ್ಯವಾಗಿ ಅಶುಭ, ನಕಾರಾತ್ಮಕ ಶಕ್ತಿ, ರಹಸ್ಯ ಶತ್ರುಗಳು, ಶನಿ, ರಾಹು ಎಂದು ಭಾವಿಸಲಾಗುತ್ತದೆ. ಅದು ಮನೆಗೆ ಬಂದು ನಾಶ ಮಾಡಿದರೆ ಅಥವಾ ಕೀಚು ಶಬ್ದ ಮಾಡಿದರೆ ಅದು ಮುಂಬರುವ ಬಿಕ್ಕಟ್ಟಿನ ಸೂಚನೆ. ಪರಿಹಾರ: ಗಣೇಶ ಸ್ತೋತ್ರ, ಮಂತ್ರಜಪ. ಆದರೆ ಅದೇ ಕಪ್ಪು ಇಲಿ ಶಾಂತವಾಗಿ ಒಂದು ಮೂಲೆಯಲ್ಲಿ ಕುಳಿತರೆ ಅದು ನಿಮ್ಮ ರಕ್ಷಕನಿರಬಹುದು. ಅದು ನಿಮ್ಮ ಮನೆಯ ನಕಾರಾತ್ಮಕತೆಯನ್ನು ತನ್ನ ಮೇಲೆ ತೆಗೆದುಕೊಂಡು ನಿಮ್ಮನ್ನು ರಕ್ಷಿಸುತ್ತಿರಬಹುದು. ಬಿಳಿ ಇಲಿ, ಇದು ಅತ್ಯಂತ ಶುಭ ಸಂಕೇತ. ಇದು ಗಣೇಶನ ಆಶೀರ್ವಾದ, ನಕಾರಾತ್ಮಕತೆಯ ಅಂತ್ಯ, ಸುಖಶಾಂತಿ, ಆರೋಗ್ಯ ವೃದ್ಧಿ ಮತ್ತು ಶುಭ ಕಾರ್ಯಗಳ ಸೂಚಕ. ಕಂದು ಬಣ್ಣದ ಇಲಿ, ಇದು ಮಿಶ್ರ ಸಂಕೇತ. ಜೀವನದಲ್ಲಿ ಬರಲಿರುವ ಏರಿಳಿತಗಳು, ಒಳ್ಳೆಯ ಸುದ್ದಿ ಮತ್ತು ಆವಾಹನಗಳನ್ನು ಸೂಚಿಸುತ್ತದೆ. ಶಬ್ದ ಮತ್ತು ಸಂಗ್ರಹ. ಕೀಚು ಧ್ವನಿ. ಇಲಿ ಮನೆಯಲ್ಲಿ ಜೋರಾಗಿ, ಕರುಣಾಜನಕವಾಗಿ ಶಬ್ದ ಮಾಡುತ್ತಿದ್ದರೆ ಅದು ಬಹಳ ಅಶುಭ ಸಂಕೇತ. ಇದು ಕುಟುಂಬದ ಸದಸ್ಯರಿಗೆ ಬರಲಿರುವ ಭಾರೀ ಸಂಕಷ್ಟ, ಅನಾಹುತ ಅಥವಾ ತೀವ್ರ ಆರೋಗ್ಯ ಸಮಸ್ಯೆಯ ಮುನ್ಸೂಚನೆಯಾಗಿರಬಹುದು. ಧಾನ್ಯ ಸಂಗ್ರಹ. ಇದಕ್ಕೆ ವಿರುದ್ಧವಾಗಿ ಇಲಿ ಹೊರಗಿನಿಂದ ಧಾನ್ಯವನ್ನು ತಂದು ನಿಮ್ಮ ಮನೆಯಲ್ಲಿ ಸಂಗ್ರಹಿಸಿದರೆ ಅದು ಸೌಭಾಗ್ಯದ ಅತ್ಯುನ್ನತ ಸಂಕೇತ. ನಿಮ್ಮ ಮನೆಯ ಶಕ್ತಿ ಪವಿತ್ರವಾಗಿದೆ ಎಂದು ಅರ್ಥ. ಇದು ಧನ ಧಾನ್ಯ ವೃದ್ಧಿ, ಸಂತಾನ ಪ್ರಾಪ್ತಿ ಅಥವಾ ನಿಂತಹೋದ ಕೆಲಸ ಪೂರ್ಣಗೊಳ್ಳುವ ಸ್ಪಷ್ಟ ಸಂಕೇತ. ಇತರ ಸಂಕೇತಗಳು. ಇಲಿ ಮನೆಯ ಬ್ರಹ್ಮಸ್ಥಾನದಲ್ಲಿ ಮಧ್ಯ ಕುಳಿತರೆ ಶಕ್ತಿ ಸಮತೋಲಿತವಾಗಿದೆ. ಕತ್ತಲೆಯ ಮೂಲೆಯಲ್ಲಿ ಅಡಗಿದರೆ ಆ ಸ್ಥಳದಲ್ಲಿ ನಕಾರಾತ್ಮಕ ಶಕ್ತಿ ಇರಬಹುದು, ಸ್ವಚ್ಛ ಮಾಡಿ.
ಬಟ್ಟೆಗಳನ್ನು ಕಡಿದರೆ ಸರ್ಕಾರದ ತೊಂದರೆ, ಕಾಲಿನ ಮೇಲೆ ಹರಿದರೆ ಸಣ್ಣ ಅನಾರೋಗ್ಯ ಅಥವಾ ಪ್ರಯಾಣದ ಸಂಕೇತವಿರಬಹುದು. ಪರಿಹಾರವೇನು? ಇಲಿ ಅಶುಭ ಸಂಕೇತ ನೀಡುತ್ತಿದ್ದರೆ ಏನು ಮಾಡಬೇಕು? ಮುಖ್ಯವಾಗಿ ಅದಕ್ಕೆ ಹಾನಿ ಮಾಡಬೇಡಿ. ವಿಷ ಹಾಕುವುದು, ಹೊಡೆಯುವುದು. ಇಲಿ ಗಣೇಶನ ವಾಹನ, ಅದು ಸಂದೇಶವಾಹಕ. ಅದಕ್ಕೆ ಕಷ್ಟ ಕೊಡುವುದು ಪಾಪ. ಅದು ನಿಮ್ಮ ದುರದೃಷ್ಟವನ್ನು ಹೆಚ್ಚಿಸುತ್ತದೆ. ಸಂಕೇತವನ್ನು ಅರ್ಥ ಮಾಡಿಕೊಳ್ಳಿ. ಮನೆಯಲ್ಲಿ ನಿಯಮಿತವಾಗಿ ಪೂಜೆ, ದೀಪ, ಧೂಪ, ಗುಗ್ಗುಲು, ಕರ್ಪೂರ ಪ್ರಾರಂಭಿಸಿ. ಗಣೇಶ ಸ್ತೋತ್ರ ಪಠಿಸಿ. ಅಮಾವಾಸ್ಯೆಯಂದು ಪಿತೃಗಳಿಗಾಗಿ ದಾನ ಮಾಡಿ. ಇಲಿಗಳು ಆಹಾರ ನಾಶ ಮಾಡುತ್ತಿದ್ದರೆ ಗಣೇಶ ಲಕ್ಷ್ಮೀ ಪೂಜೆ ಮಾಡಿ. ಇಲಿ ಒಂದು ಕನ್ನಡಿ, ನಿಮ್ಮನ್ನು ನೀವು ಸುಧಾರಿಸಿಕೊಳ್ಳಿ. ಈ ಸೃಷ್ಟಿಯಲ್ಲಿ ಎಲ್ಲವೂ ಮಾತನಾಡುತ್ತದೆ. ಪ್ರಾಣಿಗಳು ನಿಕಟ ಸಂದೇಶವಾಹಕರು. ಮುಂದಿನ ಬಾರಿ ಆ ಇಲಿ ನಿಮ್ಮ ಹೊಸ್ತಿಲಿಗೆ ಬಂದಾಗ ಅಸಹ್ಯ ಪಡಬೇಡಿ. ನಿಲ್ಲಿಸಿ, ಗಮನಿಸಿ. ಅದು ನಿಮ್ಮೊಂದಿಗೆ ಏನನ್ನು ಹೇಳುತ್ತಿದೆ? ಆ ಸಂದೇಶವು ನಿಮ್ಮ ಜೀವನದ ಮುಚ್ಚಿದ ಬಾಗಿಲನ್ನು ತೆರೆಯುವ ಕೀಲಿಯಾಗಿರಬಹುದು, ಒಂದು ಎಚ್ಚರಿಕೆಯಾಗಿರಬಹುದು, ಅಥವಾ ಸ್ವತಃ ಸಿದ್ಧಿರಿದ್ಧಿಯ ರೂಪದಲ್ಲಿರಬಹುದು.
ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಇಲಿಯನ್ನು ದೋಷಿಯೆಂದು ಭಾವಿಸುವುದಕ್ಕಿಂತ ಅದರ ಮೂಲಕ ಬಂದ ಸಂದೇಶವನ್ನು ಅರ್ಥಮಾಡಿಕೊಂಡು ನಿಮ್ಮ ಕರ್ಮಗಳನ್ನು, ನಿಮ್ಮ ಮನೆಯ ಶಕ್ತಿಯನ್ನು ಮತ್ತು ನಿಮ್ಮ ಆಧ್ಯಾತ್ಮಿಕ ಸಾಧನೆಯನ್ನು ಸುಧಾರಿಸಲು ಪ್ರಯತ್ನಿಸಿ. ಇಲಿ ಒಂದು ಕನ್ನಡಿ. ಅದು ನಿಮಗೆ ನಿಮ್ಮ ಚಿತ್ರವನ್ನು ಮಾತ್ರ ತೋರಿಸುತ್ತದೆ. ಚಿತ್ರ ಒಳ್ಳೆಯದಾಗದಿದ್ದರೆ ಕನ್ನಡಿ ಒಡೆಯುವುದರಿಂದ ನೀವು ಏನನ್ನೂ ಸಾಧಿಸಲು ಸಾಧ್ಯವಿಲ್ಲ. ನೀವು ನಿಮ್ಮನ್ನು ಸುಧಾರಿಸಿಕೊಳ್ಳಬೇಕು.
ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.